ವೀಕ್ಷಕರೇ, ಇನ್ನು ಡಿಜಿಟಲ್ ಮೀಡಿಯಾದ ಬಹುದೊಡ್ಡ ಕ್ರಾಂತಿಯ ಭವಿಷ್ಯ ನಿಜವಾಗಿದೆ. ಇನ್ನು ಡಿಜಿಟಲ್ ಮೀಡಿಯಾ ಮುಂಚೆ ನಮ್ಮ ನಿಮಗೆಲ್ಲ ಗೊತ್ತಿರುವಂಗ ಕೇವಲ ಕೇಬಲ್ ಅಲ್ಲಿ ಬರ್ತಕ್ಕಂತಹ ಟಿವಿಗಳನ್ನು ವೀಕ್ಷಣೆ ಮಾಡ್ತಾ ಇದ್ವಿ, ಜೊತೆಗೆ ಸ್ಯಾಟಲೈಟ್ ಅಲ್ಲಿ ಬರ್ತಕ್ಕಂತಹ ಚಾನೆಲ್ ಮಾತ್ರ ವೀಕ್ಷಣೆ ಮಾಡ್ತಾ ಇದ್ವಿ. ತದನಂತರ ಈಗ ಡಿಜಿಟಲ್ ಮಾಧ್ಯಮ ಮೊಬೈಲ್ ಅಲ್ಲೇ ನಮ್ಮ ಅಂಗೈಯಲ್ಲೇ ಕುಳಿತುಕೊಂಡು ಇಡೀ ದೇಶವನ್ನೆಲ್ಲ ಅಷ್ಟೇ ಅಲ್ಲದೆ ಇಡೀ ವರ್ಲ್ಡ್ ವೈಡ್ ನಾವು ಏನ್ ಬೇಕಾದ್ರೂ ವೀಕ್ಷಣೆ ಮಾಡಬಹುದು. ಹೀಗಾಗಿ ಆ ಒಂದು ಡಿಜಿಟಲ್ ಕ್ರಾಂತಿ ಇವತ್ತು ಸೌಜನ್ಯ ಕೇಸ್ನಿಂದ ಸ್ಟ್ರಾಂಗ್ ಆದ ಡಿಜಿಟಲ್ ಮಾಧ್ಯಮಗಳು ನೋಡ್ರಿ. ಯಾಕಂದ್ರೆ ಸೌಜನ್ಯ ಕೇಸನ್ನ ಯಾವಾಗ ಬೆನ್ನಟ್ಟಿದೆ ನೋಡ್ರಿ ಡಿಜಿಟಲ್ ಮಾಧ್ಯಮಗಳು, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಡಿಜಿಟಲ್ ಮಾಧ್ಯಮಗಳು ಬಹುದೊಡ್ಡ ಸಂಚಲನವನ್ನ ಉಂಟು ಮಾಡ್ತಾ ಇದ್ದಾವೆ. ಡಿಜಿಟಲ್ ಮೀಡಿಯಾದ ಬಹುದೊಡ್ಡ ಕ್ರಾಂತಿ ಈಗಾಗಲೇ ಶುರುವಾಗಿದೆ. ಸೌಜನ್ಯ ಕೇಸ್ನಿಂದ ಬಲಿಷ್ಠವಾದ ಡಿಜಿಟಲ್ ಮಾಧ್ಯಮ ಹಾಗೂ ದೊಡ್ಡ ಸಂತನಿಗೆ ಆಪತ್ತು ಇದೆ ಎಂಬ ಭವಿಷ್ಯವನ್ನು ಕೂಡ ನೋಡಿದ್ರು. ಒಂದು ದಿನ ಒಬ್ಬ ಕಾಲಜ್ಞಾನಿ ಇನ್ನು ಕೆಲವೇ ದಿನಗಳಲ್ಲಿ ಡಿಜಿಟಲ್ ಮಾಧ್ಯಮ ಬಹುದೊಡ್ಡ ಮಾಧ್ಯಮ ಆಗಿ ಬೆಳೀತಂತ ಒಂದು ಕಾಲಜ್ಞಾನಿ ನೋಡಿದ್ರು. ಜೊತೆಗೆ ಅದೇ ರೀತಿ ಒಬ್ಬ ಸಂತನಿಗೂ ಕೂಡ ಬಹುದೊಡ್ಡ ಆಪತ್ತು ಐತೆ ಅಂತ ನೋಡಿದ್ರು. ಅದೇ ಪ್ಲಾಟ್ಫಾರ್ಮ್ ನಮಗೂ ಕೂಡ ನೆನಪಾಗ್ತಾ ಇದೆ ಸೌಜನ್ಯ ಕೇಸು. ಇವತ್ತು ಸೌಜನ್ಯ ಕೇಸು ಯಾವ ರೀತಿ ಬೆಳೆದಿದೆ ಅಂದ್ರೆ, ಸಮೀರ್ ಎಂಬ ಒಬ್ಬ ಹುಚ್ಚು ವಿಡಿಯೋ ಮಾಡಿದ್ದ, ಆ ಅಷ್ಟು ವಿಡಿಯೋ ಇವತ್ತು ಇಡೀ ಜಗತ್ತಿಗೆ ಅದೊಂದು ಸೃಷ್ಟಿ ಆ ಒಂದು ಡಿಜಿಟಲ್ ಮಾಧ್ಯಮದಿಂದ. ಹೌದಾ? ಅದೇ ಡಿಜಿಟಲ್ ಮಾಧ್ಯಮದಿಂದ ಒಬ್ಬ ಸಂತನಿಗೂ ಕೂಡ ಬಹುದೊಡ್ಡ ಆಪತ್ತು ಅಂತ ನೋಡಿದ್ರು. ಆ ಒಬ್ಬ ಸಂತವು ಕೂಡ ಇವತ್ತು ತುಂಬಾ ಕಷ್ಟವಾಗ್ತಾ ಇದೆ. ಸೌಜನ್ಯ ಹೋರಾಟದಿಂದ ಅವನಿಗೂ ಕೂಡ ತುಂಬಾ ಆಪತ್ತೈತೆ ಅಂತೇಳಿ ಒಂದು ಭವಿಷ್ಯವನ್ನು ನೋಡಿದ್ರು. ಅದು ಕೂಡ ಸರಿಯಾಗಿ ಸತ್ಯವಾಗುವ ಒಂದು ಕಾಲ ನಿರೀಕ್ಷೆ ಕೂಡ ನಮ್ಮಲ್ಲಿದೆ. ಗುರೂಜಿಯವರು ಯಾವುದೇ ಒಂದು ಕಾಲವಾಣಿಯನ್ನು ನುಡಿಲಿ, ಪ್ರತಿಯೊಂದು ಕಾಲವನ್ನು ಸತ್ಯವಾಗುವ ನಿರೀಕ್ಷೆಯಲ್ಲಿ ನಡೀತಾ ಇದ್ದಾವೆ.
ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾನೊಂದು ಖಡಕ್ಕಾಗಿ ಭವಿಷ್ಯವಾಣಿ ನೋಡಿದ್ದೆ. ಏನಪ್ಪಾ ಅಂತಂದ್ರೆ, ಡಿಜಿಟಲ್ ಮೀಡಿಯಾ ಇಡೀ ಪ್ರಪಂಚದಲ್ಲಿ ಕ್ರಾಂತಿ ತರುತ್ತೆ ಅಂತ ಹೇಳಿದ್ದೆ. ಅದೇ ಥರನಾಗಿ ಈ ಹಿಂದೆ ಕ್ರಾಂತಿ ತಂದಂತಹ ಇನ್ಫೋಸಿಸ್ದು ಕರ್ನಾಟಕದಲ್ಲಿ ಹೇಗೆ ಕ್ರಾಂತಿ ತಂತೋ ಹಾಗೆ ದಕ್ಷಿಣ ಭಾರತದಲ್ಲಿ ಮತ್ತೆ ಡಿಜಿಟಲ್ ಮೀಡಿಯಾ ಕ್ರಾಂತಿ ಮಾಡುತ್ತೆ ಅಂತ ನಾವು ಹೇಳಿದ್ದೀವಿ. ಅದೇ ಥರನಾಗಿ ಇವಾಗ ನೋಡ್ಬೋದು, ಒಂದು ಸೌಜನ್ಯ ಕೇಸಲ್ಲಿ 39 ನಿಮಿಷದ ಒಂದು ಯೂಟ್ಯೂಬ್ ವಿಡಿಯೋ ಇಡೀ ಜಗತ್ತಾದ್ಯಂತ ವೈರಲ್ ಆಗಿಬಿಟ್ಟಿದೆ. ಇಡೀ ಜಗತ್ತೇ ಕರ್ನಾಟಕದತ್ತ ತಿರುಗಿ ನೋಡುವ ಹಾಗೆ ಸಂಪೂರ್ಣ ಪ್ರಮಾಣಕ್ಕೆ ಈ ಒಂದು ಯೂಟ್ಯೂಬ್ ವಿಡಿಯೋ ವೈರಲ್ ಆಗಿಬಿಟ್ಟಿದೆ. ಅದಲ್ಲದೆ ಈ ಡಿಜಿಟಲ್ ಮೀಡಿಯಾ ಮತ್ತು ಸ್ಯಾಟಲೈಟ್ ಮೀಡಿಯಾ ಮಧ್ಯದಲ್ಲಿ ಯಾವತ್ತಲೂ ಘರ್ಷಣೆ ಆಗುತ್ತೆ ಅಂತ ಕೂಡ ನಾವು ಹೇಳ್ತೀವಿ. ಸೊ ಅದೇ ಥರನಾಗಿ ಇವಾಗ ಕೆಲವೊಂದು ಭಾಗದಲ್ಲಿ ನಾವು ಈ ಡಿಜಿಟಲ್ ಮೀಡಿಯಾ ಮತ್ತು ಸ್ಯಾಟಲೈಟ್ ಮೀಡಿಯಾ ಮಧ್ಯೆ ಘರ್ಷಣೆ ಕೂಡ ನೋಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷತವಾಗಿ ಈ ಸೌಜನ್ಯ ಕೇಸಲ್ಲಿ ಆಗಿರುವಂತಹ ವಿಡಿಯೋ ವೈರಲ್ಲು ಅಂತಿಂಥದ್ದಲ್ಲ, ಇಡೀ ಬ್ರಹ್ಮಾಂಡಕ್ಕೆ ದೊಡ್ಡ ಥರ ಒಂದು ಸಂದೇಶವನ್ನು ಕಳಿಸ್ತಾ ಇದೆ. ಎಂದೋ ಒಂದು ಟೈಮಲ್ಲಿ ಹುದುಗಿ ಹೋಗಿರುವಂಥ ಸ್ಕ್ಯಾಮನ್ನು ಪುನಃ ಈ ಟೈಮಲ್ಲಿ ಎತ್ತಿ ತೆಗೆದಿದೆ. ಸೊ ಅದನ್ನು ಕೂಡ ಹೇಳ್ತೀವಿ. ಹಿಂದೆ ಯಾರೆಲ್ಲ ಸ್ಕ್ಯಾಮ್ಸ್ ಸ್ಕ್ಯಾಂಡಲ್ ಆಗಿದೆಯೋ ಅವರಿಗೆಲ್ಲ ಈ ಬರೋ ದಿನಗಳಲ್ಲಿ ತಕ್ಕ ಶಿಕ್ಷೆ ಆಗುವಂಥ ಸಮಯ ಅಂತ ಕೂಡ ಹೇಳ್ತೀವಿ. ಸೊ ಎಷ್ಟು ಹುದುಗಿ ಹೋಗಿದ್ದಾವೋ ಸ್ಕ್ಯಾಮ್ಸ್ ಆ್ಯಂಡ್ ಸ್ಕ್ಯಾಂಡಲ್ಗಳು ಅವೆಲ್ಲ ಬೆಳಕಿಗೆ ಬರ್ತದಾವೆ. ಈ ಒಂದು ಸ್ಕ್ಯಾಂಡಲ್, ಇದು ಒಂದು ಈ ಥರವಾದಂತಹ ಸ್ಕ್ಯಾಮ್ ಬಂತ ಹೊರಗಡೆ, ಈ ಥರ ಒಂದು ಸ್ಕ್ಯಾಂಡಲ್ ಅಂತ ಬಂತ ಹೊರಗಡೆ. ಇದಾದ ನಂತರ ಮುಂದೆ ಇದಾದಂಥ ಇನ್ನೊಂದು ಬಂದಂಥ ಸಂಗತಿಗಳಪ್ಪ ಏನಂದರೆ, ಈ ರನ್ಯಾ ರಾವ್ದ ಗೋಲ್ಡ್ ಸ್ಕ್ಯಾಂಡಲ್, ಗೋಲ್ಡ್ ಸ್ಕ್ಯಾಮ್. ಇದೇನಾಯಿತು, ಒಂದಲ್ಲ ಎರಡಲ್ಲ ಬರೋಬ್ಬರಿ 300 ಟನ್ನು ಗೋಲ್ಡನ್ನು ಸ್ಮಗ್ಲ್ ಮಾಡ್ತಾರೆ ಅಂತಂದರೆ ಇದು ತಮಾಷೆ ಅಲ್ಲ. ಅದಲ್ಲದೆ ಈ ಹಿಂದೆ ಅವರು ಒಂದು ಕಂಪ್ನಿಗಳಿಗೆ ಕೊಟ್ಟಂಥ ಜಾಗ ಕೂಡ ಯಾರಿಗೂ ಗೊತ್ತಿರಲಿಲ್ಲ, ಅದೆಲ್ಲವೂ ಕೂಡ ಎಕ್ಸ್ಪೋಸ್ ಆಗೋಯ್ತು. 12 ಎಕರೆ ಜಾಗ ಅವ್ರ ಕಂಪ್ನಿ ಕೊಟ್ಟಿದ್ದು, ಅವ್ರ ಕಂಪ್ನಿ ಮಾಡಿರೋ ಸ್ಕ್ಯಾಮ್ಗಳು ಏನು ಮಾಡಿತ್ತು ಅವೆಲ್ಲವೂ ಕೂಡ ಇವಾಗ ಎಕ್ಸ್ಪೋಸ್ ಆಯಿತು. ಇದು ಕೂಡ ನಾವು ನಮ್ಮ ಸಂಚಿಕೆಯಲ್ಲಿ ಹೇಳ್ತೀವಿ. ಅದಲ್ಲದೆ ವಿಶೇಷವಾಗಿ ಇನ್ನೊಂದು ನಾವು ಏನು ಹೇಳಿದ್ವಿ ಅಂದರೆ, ದಕ್ಷಿಣ ಭಾರತದ ಸುಪ್ರಸಿದ್ಧ ಸಂತನ ಒಂದು ಹೆಸರು ಕೆಡುವಂಥದ್ದು, ಅದು ಸ್ಕ್ಯಾಮಿಂದಾಗಲಿ ಸ್ಕ್ಯಾಂಡಲಿಂದಾಗಲಿ ಹೆಸರು ಕೆಡುವಂಥದ್ದು ಅಂತ ಹೇಳಿದ್ವಿ. ಸೊ ಈ ಸೌಜನ್ಯ ವಿಡಿಯೋ ಮುಖಾಂತರ ಎರಡೂ ಥರವಾದಂತಹ ಒಂದು ವೈಲೇಷನ್ ಆಗಿದೆ. ಒಂದು ದೊಡ್ಡ ಸಂತನಿಗೂ ಕೂಡ ಕೆಟ್ಟ ಹೆಸರು ಬರ್ತಾ ಇದೆ, ಮತ್ತು ಈ ಕಡೆ ಸೌಜನ್ಯನೂ ಕೂಡ ಹುದುಗೋಗಿರುವಂಥ ಕೇಸ್ ಕೂಡ ರೀಓಪನ್ ಆಗ್ತಾ ಇದೆ. ಇಡೀ ಒಂದು ಜಗತ್ತಿಗೆ ಕ್ರಾಂತಿ ತರಹ ಇದೊಂದು ದೊಡ್ಡ ಸುನಾಮಿನೇ ಎಬ್ಬಿಸ್ತಾ ಇದೆ. ಇವಾಗ ಏನು ನೋಡ್ತಾ ಇದ್ರಲ್ಲ, ಈ ಥರ ಡಿಜಿಟಲ್ ವಾರ್ ಅನ್ನೋದು ಇದು ಕೇವಲ ಒಂದು ಸ್ಟಾರ್ಟಿಂಗ್ ಪಾಯಿಂಟ್. ಮುಂಬರುವ ದಿನಗಳಲ್ಲಿ ಈ ಒಂದು ಡಿಜಿಟಲ್ ಮೀಡಿಯಾ, ಡಿಜಿಟಲ್ ಕ್ರಾಂತಿ ಅನ್ನೋದು ತುಂಬ ಹೈಯರ್ ಲೆವೆಲ್ಗೆ ಹೋಗುತ್ತೆ. ಯಾಕಂದರೆ AI technology ಅನ್ನೋದು ಡಿಜಿಟಲ್ ಮೀಡಿಯಾಗೆ ತುಂಬ ಸಪೋರ್ಟ್ ಆಗುತ್ತೆ. ಸೊ ಹಾಗಾಗಿ ಡಿಜಿಟಲ್ ಮೀಡಿಯಾ ತುಂಬ ಒಂದು ಟಾಪ್ ಲೆವೆಲ್ಗೆ ಹೋಗುತ್ತೆ. ಅದಲ್ಲದೆ ನಾವು ವಿಶೇಷವಾಗಿ <clears throat> ಇನ್ನೂ ಒಂದು ನಾವೇನು ಹೇಳಿದ್ದೀವಿ ಅಂತಂದರೆ, ಸ್ಪೆಸಿಫಿಕ್ ಆಗಿ ಎಕ್ಸಾಂಪಲ್ ಕೊಟ್ಟು ಹೇಳಿದ್ದೀವಿ. ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಥರ ಹತ್ಯೆ, ಸಾಮೂಹಿಕ ಹತ್ಯೆ ಆಗುತ್ತೆ ಅಂತ ಹೇಳಿದ್ವಿ. ನಿನ್ನೆ ಬಿಟ್ಟು ಮೊನ್ನೆ ಅಂದರೆ 9 ಮಾರ್ಚಕ್ಕೆ ನೀವು ನೋಡ್ಬೋದು, ಸೀರಿಯಾದಲ್ಲಿ 1500 ಜನಕ್ಕೆ ಶೂಟೌಟ್ ಮಾಡಿದ್ದಾರೆ. ದುರ್ಮರಣ ಎಲ್ಲ ನಿಲ್ಲಿಸಿ ಶೂಟೌಟ್ ಮಾಡಿದ್ದಾರೆ. ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಹೇಗೆ ಹತ್ಯೆ ಆಯಿತು ಹಾಗೆ ಎಲ್ಲರೂ ಕೂಡ ಹತ್ಯೆ ಮಾಡಾಕಿದ್ದಾರೆ. ಸೊ ನಾವು ಹೇಳಿರುವಂತಹ ಈ ಒಂದು ಸಂಚಿಕೆ ಯಾವುದು ಮಾರ್ಚ್ ಸಂಚಿಕೆಯಲ್ಲಿ ಏನು ಭವಿಷ್ಯವಾಣಿ ಅಂತ ನೋಡಿದ್ದೆವು ಅವೆಲ್ಲವೂ ಕೂಡ ಸತ್ಯ ಘಟನಾವಳಿ ಆಗಿದೆ. ಇದು ವಿಶೇಷವಾಗಿ ಇನ್ನೂ ವಿಶೇಷ ನಾನು ಹೇಳೋದಂದರೆ, ಈ ಎಲ್ಲ ಘಟನಾವಳಿಗಳು ನನಗೆ ನೆನಪಿಲ್ಲ. ಯಾಕಂದ್ರೆ ನಾನು ಭವಿಷ್ಯವಾಣಿ ಒಂದ್ಸಲ ಮಾಡಿದೆ ಅಂದರೆ ಅದು ನನಗೆ ನೆನಪಿರಲ್ಲ, ನಾವು ಅಷ್ಟೇ ಕ್ಲೋಸ್ ಮಾಡಿಬಿಡ್ತೀವಿ. ಆದರೆ ಇವೆಲ್ಲ ನನಗೆ ಹೇಳಿರೋದು ಯಾರಂದರೆ ನನ್ನ ಒಂದು ಕಾಲಜ್ಞಾನ ಫಾಲೋವರ್ಸು. ಅವರೇ ಮೆಸೇಜ್ ಮಾಡಿ ಮಾಡಿ ಹೇಳಿದರು, ಗುರುಗಳೇ ನೀವು ಹೇಳ್ತಿದ್ದು ಕರೆಕ್ಟಾಗಿದೆ, ಗುರುಗಳೇ ನೀವು ಹೇಳ್ತಿದ್ದು ಕರೆಕ್ಟಾಗಿದೆ. ಅವೆಲ್ಲ ಕನ್ಸೋಲ್ಡೇಟ್ 4 ದಿನದಿಂದ ಅವ್ರು ಮೆಸೇಜ್ ಕಳಿಸಿದ್ದಾರೆ, ಅವೆಲ್ಲ ಕನ್ಸೋಲ್ಡೇಟ್ ಮಾಡಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾಯಿದ್ದೀನಿ. ನಾನು ಎಲ್ಲರಿಗೂ ನನ್ನ ಒಂದು ಕಾಲಜ್ಞಾನ ಫಾಲೋವರ್ಸ್ಗೆ ಅಥವಾ ಕಾಲಜ್ಞಾನ ಅಭಿರುಚಿ ಉಳ್ಳಂಥವ್ರು ಎಲ್ಲರನ್ನ ಹೇಳುವ ವಿಷಯ ಇಷ್ಟೇ, ಮುಂಬರುವ ದಿನಗಳಲ್ಲಿ ಅಂದರೆ ಈ ಯುಗಾದಿಯಿಂದ ಮುಂದಿನ ಯುಗಾದಿ ಅಂದರೆ ಈ ಮುಂದಿನ ಮಾರ್ಚ್ 2026ವರೆಗೂ ನೀವು ನೋಡ್ತಾ ಇರೋಂಥ ಪ್ರಪಂಚ ಹೀಗಿರಲ್ಲ. ಈ ಕಡೆ ಇದ್ದ ಭೂಮಿ ಆ ಕಡೆ ಇರಲ್ಲ, ಆ ಕಡೆ ಇದ್ದ ಭೂಮಿ ಈ ಕಡೆ ಇರಲ್ಲ, ಇಲ್ಲಿದ್ದ ಭೂಮಿ ಅಲ್ಲಿರಲ್ಲ. ಭೂಮಿನೇ ಮಂಗ ಮಾಯ ಆಗೋಗ್ಬಿಡುತ್ತೆ, ಬೆಟ್ಟ ಗುಡ್ಡಗಳೇ ಮಂಗೆ ಮಾಯ ಆಗುತ್ತೆ, ನೀರುಗಳ ಹರಿವೇ ಚೇಂಜ್ ಆಗುತ್ತೆ, ಪ್ರಪಂಚವೇ ಹೊಸ ರೂಪರೇಖೆ ಬರುತ್ತೆ.
ಜಿಯೋಗ್ರಫಿಕಲಿ ತುಂಬ ಚೇಂಜ್ ಆಗುತ್ತೆ. ಅದಲ್ಲದೆ ಪೊಲಿಟಿಕಲಿ ನೀವು ಯಾರೆಲ್ಲ ಇವಾಗ ಇದ್ದೀರಿ ಅಂತಂದಿದ್ರು ಅವರೆಲ್ಲ ನಾಳೆ ಇರಲ್ಲ. ತುಂಬ ಹೊಸ ಹೊಸ ತಳಿಗಳೇ ಬಂದ್ಬಿಡ್ತವೆ, ಹಳೆ ತಲೆಮಾರುಗಳೆಲ್ಲ ಹೊರಟೋಗ್ತವೆ. ಯಾರೆಲ್ಲ ಏನು ಕಾಣ್ತವೆ ಕಣ್ಣಿಗೆ ಇವರು ಯಾರು ಕೂಡ ಡಿಸೆಂಬರ್ 2026 ಎಂಡ್ ಡಿಸೆಂಬರಲ್ಲಿ 2026 ಮಾರ್ಚ್ ಎಂಡ್ವರೆಗೂ ಯಾರಲ್ಲ. ಪ್ರಕೃತಿ ಚೇಂಜ್ ಆಗುತ್ತೆ, ಜಿಯೋಗ್ರಫಿ ಚೇಂಜ್ ಆಗುತ್ತೆ. ಇದು ಪರಮಾತ್ಮನಿಗೆ ಸತ್ಯ, ತುಂಬ ಚೇಂಜ್ ಆಗುತ್ತೆ. ಅದಲ್ಲದೆ ಈ ಬರ್ತಾ ಇರುವಂತಹ ಯುಗಾದಿಯಿಂದನೇ ಹೊಸ ಕ್ರಾಂತಿ ತಗೊಂಡ್ಬರುತ್ತೆ. ತುಂಬ ರೆಸಿಷನ್, ತುಂಬ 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 ಮಟ್ಟಿಗೆ ರೆಸಿಷನ್. ಅದು ಯಾವ ಥರ ಆಗುತ್ತೆ ಅಂದರೆ ಎಲ್ಲರೂ ಒಂದು ಪೈಸಾ ಪೈಸಾ ಕೂಡ ಹುಡುಕಬೇಕು. ಆ ಥರದಂತಹ ದೊಡ್ಡ ಆರ್ಥಿಕ ಮುಗ್ಗಟ್ಟು ಭಾರತ ಫೇಸ್ ಮಾಡುತ್ತೆ. ಅದು ಕೂಡ ತುಂಬ ದೊಡ್ಡ ಚಾಲೆಂಜಿಂಗ್ ಆಗಿರುತ್ತೆ ಈ ವರ್ಷದಲ್ಲಿ.